एक 82 इयर्स की मम्मी मुझे कॉल करके हमेशा बोलती थी कि आज वो दिन यूरिन हो गया तो मेरे।
800.
Wait ಮಾಡು ಸ್ವಲ್ಪ. ವೆಯ್ಟ್.
ನೋಡಿ, ಕ್ಯಾಂಡಲ್ ಅಂತ ಹೇಳಿದರೆ ಓಪನಿಂಗ್ ಕ್ಯಾಂಡಲ್ ನಮಗೆ. ಸೊ ಇದಿಷ್ಟೇ ಕ್ಯಾಂಡಲ್, ಸಿ ಇದು ಝೀರೋ ಇದಿಷ್ಟೇ ಕ್ಯಾಂಡಲ್. ಸೊ ಇಲ್ಲಿ ಸ್ವಲ್ಪ ಬೈಯಿಂಗ್ ಇದೆ ಆ್ಯಂಡ್ ಸೆಲ್ಲಿಂಗ್ ಬರ್ತಾ ಇದೆ ಇವಾಗ. ಸೊ ನಮಗೆ ಸಮ್ ಪೊಸಿಷನ್ ಸೆಲ್ ಮಾಡಿದವರ ಪೊಸಿಷನ್ ಕ್ಲೋಸ್ ಆಗ್ತಾ ಇದೆ. Okay, limit buy order trigger ಆಗ್ತಾ ಇದೆ. ಓಕೆನಾ? ಸೊ ಈ ಲೆವೆಲ್ ಇದಲ್ವಾ, ಇದು ತುಂಬ ಇಂಪಾರ್ಟೆಂಟ್ ಲೆವೆಲ್. ಸೊ ಈ ಥರ ಸಿನಾರಿಯೋ ಬಂದಾಗ ನಾವು ಟೂ ಸಿನಾರಿಯೋನ ಅಬ್ಸರ್ವ್ ಮಾಡಬೇಕು. ಓಕೆ, ಟೂ ಸಿನಾರಿಯೋ ಅಬ್ಸರ್ವ್ ಮಾಡಬೇಕು. ಓಕೆ, ಸೊ ಸಪೋಸ್ ಇಲ್ಲಿ ಸ್ಟ್ರಾಂಗ್ ಬೈಯಿಂಗ್ ಬಂತು ಅಂತ ಹೇಳಿದರೆ ಜಸ್ಟ್ ಇದನ್ನ ಅಬ್ಸರ್ವ್ ಮಾಡಿ ವಿತ್ ಕನ್ಫರ್ಮೇಷನ್ ಲೆವೆಲ್. If suppose ಬಂದಿಲ್ಲ ಅಂತ ಹೇಳಿದರೆ ಈ ಲೆವೆಲಲ್ಲಿ ರಿಜೆಕ್ಷನ್ನ ನೋಡಿ. ಇಷ್ಟೇ ಮಾರ್ಕೆಟ್ನ ಐಡೆಂಟಿಫಿಕೇಷನ್ ಮಾಡೋದು ಜಸ್ಟ್ ಒಂದು ನಿಮಿಷದಲ್ಲಿ. ಓಕೆನಾ? ಓಕೆ, ಸೊ ಎಕ್ಸಾಕ್ಟ್ ಈ ಲೆವೆಲಿಂದನೇ ಮಾರ್ಕೆಟ್ ಬೌನ್ಸ್ ಆಗಬೇಕು ಅಂತ ಹೇಳಿದ್ರೆ ಈ ಸಮಥಿಂಗ್ ಬಿಗ್ ಆರ್ಡರ್ ಅಂತ ಹೇಳಿದರೆ ಒಂದು ಇದಿರುತ್ತೆ, ಲಾಜಿಕ್ ಇರುತ್ತೆ. ಆ ಲಾಜಿಕ್ನ ಅರ್ಥ ಮಾಡ್ಕೋಬೇಕು ನಾವು ಕ್ಲಿಯರಾಗಿ. ಓಕೆ, ಸೊ ನೋಡಿ, ಬೈಯಿಂಗ್ ಇದೆ, ಬಾಟಮಲ್ಲಿ ಬೈಯಿಂಗ್ ಇದೆ ಆ್ಯಂಡ್ ಕಾರ್ಡ್ ಬರ್ತಾ ಇಲ್ಲ. ಸೊ ನಮಗೆ ಎವ್ರಿ ಮಂತ್ಲಿ ವೀಕ್ ಅಂತ ಬರುತ್ತಲ್ವ, ಮಂತ್ಲಿ ಎಕ್ಸ್ಪೈರಿ ಸ್ವಲ್ಪ ರಿಸ್ಕಿ ಇರುತ್ತೆ. Because ನಮಗೆ ಕಾಂಟ್ರಾಕ್ಟ್ ಚೇಂಜ್ ಆಗ್ತಾ ಇರುತ್ತೆ, ಕಾಂಟ್ರಾಕ್ಟ್ ಶಿಫ್ಟಿಂಗ್ ಆಗ್ತಾ ಇರುತ್ತೆ. ಓಕೆ, ಮಂಡೇಯಿಂದನೂ, ಮಂಡೇ ಅಂತ ಹೇಳಿದರೆ ಮಂಡೇ, ಟ್ಯೂಸ್ಡೇ, ವೆನಸ್ಡೇ 3 ಡೇಸಲ್ಲೂ ಕಾಂಟ್ರಾಕ್ಟ್ ನಮಗೆ ನೆಕ್ಸ್ಟ್ ಮಂತಿಗೆ ಶಿಫ್ಟ್ ಆಗ್ತಾ ಇರುತ್ತೆ. ಓಕೆನಾ, ಫ್ಯೂಚರಲ್ಲಿ. ಸೊ ಆ ಥರ ಇದ್ದಾಗ ಮಂಡೇ, ಟ್ಯೂಸ್ಡೇ, ವೆನಸ್ಡೇ ಸ್ವಲ್ಪ ಅಂತ ಹೇಳಿದರೆ ಮಂತ್ಲಿ ಎಕ್ಸ್ಪೈರಿ ನಿಮಗೆ ರಿಸ್ಕಿ ಇರುತ್ತೆ. ಸೊ ಇವ್ರನ್ನ ನಾವು ಬೈಯರ್ಸ್ ಅಂತ ಕರಿಬಹುದು. ಓಕೆನಾ? ಸೊ 56 ಇದೆ, 100 ಇದೆ, 53 ಇದೆ. ಕಂಪೇರ್ ಮಾಡಿ ನೋಡ್ಕೊಳ್ಳಿ, ಕಂಪೇರ್ ಮಾಡಿ ನೋಡ್ಕೊಳ್ಳಿ. ಓಕೆ, ಬಾಟಮಿಂದ ಬೈಯರ್ಸ್, ಬಟ್ ಅಷ್ಟು ಸ್ಟ್ರಾಂಗಾಗಿ ಬರ್ತಾ ಇಲ್ಲ. ಬಟ್ ಈ ಲೆವೆಲಿಂದ ಡಿಪೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಸಿ ಈ ಲೆವೆಲ್. ಸೊ ಈ ಲೆವೆಲಲ್ಲಿ ನಮಗೆ ಇವಾಗ ಆಗಬೇಕಾಗಿರೋ ಚಾನ್ಸಸ್ ಅಂತ ಹೇಳಿದರೆ, ಸಿ ಒಂದು, ಓಕೆ, ಸ್ಟ್ರಾಂಗಾಗಿ ಡಿಪೆಂಡ್ ಮಾಡ್ಕೊತ ಅಂತ ಹೇಳಿದರೆ, ಇಲ್ಲ ಅಂತ ಹೇಳಿದರೆ ಕ್ವಿಕ್ಕಾಗಿ ಇದೇ ಕ್ಯಾಂಡಲಲ್ಲಿ ಮಾರ್ಕೆಟ್ ರೆಡ್ಡಲ್ಲಿ ಇಲ್ಲಿ ಕ್ಲೋಸ್ ಆಗಿ ಮಾರ್ಕೆಟ್ ಯು ಶೇಪ್ ಆಗಬೇಕು. ಸೊ ಇಲ್ಲ ಅಂತ ಹೇಳಿದರೆ ಸ್ಟ್ರಾಂಗಾಗಿ ಕ್ಯಾಂಡಲ್ ಹೋಯ್ತು ಅಂತ ಹೇಳಿದ್ರೆ ಈ 3 ಸಿನಾರಿಯೋ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಇವತ್ತು ವೈಟ್ CPR ಇರೋದ್ರಿಂದ ಮಾರ್ಕೆಟ್ ಏನಾಗುತ್ತೆ ಗೊತ್ತಾ? ಸೊ ಇದರಲ್ಲಿ ಯಾವುದು ಪಾಸಿಬಲ್, ಯಾವುದು ಕ್ವಿಕ್ಕಾಗಿ ನಿಮಗೆ ಅರ್ಥ ಆಗುತ್ತೋ ಅಥವಾ ಯಾವ ಸಿನಾರಿಯೋ ನೀವು ಕ್ವಿಕ್ಕಾಗಿ ಐಡೆಂಟಿಫೈ ಮಾಡ್ತೀರೋ ಆ ಸಿನಾರಿಯೋ ಮೇಲೆ ನೀವು ಟ್ರೇಡ್ನ ಮಾಡಬೇಕಾಗುತ್ತೆ. ಓಕೆ, ಓಕೆನಾ? ಸಿ ಕಂಪ್ಲೀಟ್ ನಾನು ಇಲ್ಲಿವರೆಗೂ ಬೈಯಿಂಗ್ ಅಂತಲೇ ಕನ್ಸಿಡರ್ ಮಾಡ್ತೀನಿ, because 170, 243, 233, 68, 92. So ಇದೆಲ್ಲ ಬೈಯಿಂಗೇ. ಓಕೆ, ಸೊ ಮಾರ್ಕೆಟ್ ಏನಿದೆ ಆಲ್ ಟೈಮ್ ಹೈ ಹತ್ರ ಇರೋದ್ರಿಂದ ಮಾರ್ಕೆಟ್ ನಿಮಗೆ one more all time high. So ಇನ್ನೂ ಸ್ವಲ್ಪ ಪುಷ್ ಮಾಡೋಣ, ಇನ್ನೂ ಸ್ವಲ್ಪ ಪುಷ್ ಮಾಡೋಣ ಅಂತ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಸೊ ಹುಷಾರ್, ಈ ಲೆವೆಲಲ್ಲಿ ನೀವು ಸ್ವಲ್ಪ ರಿಸ್ಕ್ ಇರುತ್ತೆ ಟ್ರೇಡಿಂಗ್ ಮಾಡೋದು ಮಾತ್ರ. ನಾವು ಸಿಂಪಲಾಗಿ ನಾವು ಈ ಲೆವೆಲಲ್ಲಿ ಅಥವಾ ಮಾರ್ಕೆಟ್ ಸಿನಾರಿ ಅಂತ ಹೇಳಿದರೆ ಒಂದು ಹೈ ಮಾಡಿ ಕೆಳಗಡೆ ಬುಲ್ ಬರುತ್ತಲ್ವ, ಈ ಲೆವೆಲಲ್ಲಿ ನಾವೇನಾದರೂ ಟ್ರೇಡ್ ಮಾಡ್ಬೋದು. ಬಟ್ ಈ ಹೈ ಹತ್ರ ಇರುತ್ತಲ್ವ, ಇಲ್ಲಿ ಟ್ರೇಡ್ ಮಾಡೋದು ತುಂಬ ರಿಸ್ಕಿ. Because ಯಾವ ಥರ ಬೈಯರ್ಸ್ ಬರ್ತಾರೆ, ಯಾವ ಥರ ಸೆಲ್ಲರ್ಸ್ ಬರ್ತಾರೆ ಕ್ವಿಕ್ಕಾಗಿ ನಿಮಗೆ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ, ಕ್ವಿಕ್ಕಾಗಿ ಬಂದ್ಬಿಡ್ತಾರೆ. ನೋಡಿ, ಎಕ್ಸಾಂಪಲ್ ನಿಮಗೆ ಕೊಡಬೇಕಂತ ಹೇಳಿದರೆ ಇದೇ ಲಾಸ್ಟ್ ಎಕ್ಸ್ಪೈರಿ, ಒಂದೇ ಕ್ಯಾಂಡಲಲ್ಲಿ strong buying. So some peoples ಇಲ್ಲಿಂದನೇ ಕಾಯ್ತಾ ಇರ್ತಾರೆ, ಬೀಳ್ತಾ ಮಾರ್ಕೆಟ್ ಬೀಳುತ್ತೆ ಬೀಳುತ್ತೆ ಅಂತ ಹೇಳಿ, ಬಟ್ ಬೀಳಲ್ಲ. Because OI data check ಮಾಡಬೇಕು ನಾವು. OI data check ಮಾಡಿ ಕ್ಲಿಯರಾಗಿ ಹೇಳುತ್ತೆ. ಸೊ ಇಲ್ಲಿ ಸಹ ಅಷ್ಟೇ. ಓಕೆ, ಸೊ ಇಲ್ಲಿ ನಮಗೆ ಸ್ವಲ್ಪ ಬೈಯರ್ಸ್ ಇದಾರಲ್ವಾ, ಈ ಬೈಯಿಂಗ್ ಲೆವೆಲಲ್ಲಿ ಮಾರ್ಕೆಟ್ ಯಾವ ಥರ ಡಿಪೆಂಡ್ ಮಾಡ್ಕೊಳ್ಳುತ್ತೆ ಚೆಕ್ ಮಾಡಿ. ಈ ಲೆವೆಲಲ್ಲಿ ನಮಗೆ ಮಾರ್ಕೆಟ್ ಸ್ಟ್ರಾಂಗಾಗಿ ಡಿಪೆಂಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ, ನಿಮ್ಗೆ ಹೇಳಿದೆ ನೋಡಿ, ಯು ಶೇಪ್. ಸೊ ಇಲ್ಲಿ ಮಾರ್ಕೆಟ್ ಡಿಪೆಂಡ್ ಮಾಡ್ಕೊಳ್ಳುತ್ತಾ ಚೆಕ್ ಮಾಡಿ. ಸೊ ನಿಯರ್ 70% ಅಂತಲೂ ಕನ್ಸಿಡರ್ ಮಾಡೋಣ. ಈ ಲೆವೆಲಿಗೆ ಡಿಪೆಂಡ್ ಮಾಡ್ಕೊಳ್ಳುತ್ತಾ ಚೆಕ್ ಮಾಡಿ. ಚೆಕ್ ಮಾಡ್ಕೊಂಡಾಗ ಮಾತ್ರ ನಿಮಗೆ ಟ್ರೇಡ್ ಕನ್ಫರ್ಮೇಷನ್ ಸಿಗುತ್ತೆ, ರೈಟ್? ನೋಡಿ, ಎಕ್ಸಾಕ್ಟ್ ಬೈಯರ್ಸ್ ಇಲ್ಲಿದ್ದಾರಲ್ವಾ, ಈ ಲೆವೆಲಿಂದಲೇ ಮಾರ್ಕೆಟ್ ಬೌನ್ಸ್ ಆಗ್ತಾ ಇದೆ. Simple logic. So ಕಾನ್ಸೆಪ್ಟನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಾನ್ಸೆಪ್ಟ್ ಪ್ರಕಾರ ಟ್ರೇಡ್ನ ಇನಿಷಿಯೇಟ್ ಮಾಡೋದು ನಿಮಗೆ ಬಿಟ್ಟಿರುತ್ತೆ. ಟ್ರೇಡ್ನ ಕ್ಲಿಯರಾಗಿ ಇನಿಷಿಯೇಟ್ ಮಾಡಿ. ಸೊ ಸಿಂಪಲಾಗಿ ನೀವು ಟ್ರೇಡ್ನ ಮಾಡ್ಬೋದು, ಓಕೆನಾ? ಸೊ ನೋಡಿ, ಈ ಥರ ಬಂದಾಗ 100% ಈ ಕ್ಯಾಂಡಲ್ ಹೈನ ಮಾರ್ಕೆಟ್ ಬ್ರೇಕ್ ಮಾಡುತ್ತೆ, ಓಕೆನಾ? ಫಸ್ಟ್ ಕ್ಯಾಂಡಲ್ ಹೈನ ಮಾರ್ಕೆಟ್ ಬ್ರೇಕ್ ಮಾಡುತ್ತೆ. ಬ್ರೇಕ್ ಮಾಡಿದಾಗ ಇನ್ನೂ ಸ್ವಲ್ಪ ನಮಗೆ 20-30 ಪಾಯಿಂಟ್ ಹೈ ಈ ಹೈನ ಬೀಟ್ ಮಾಡೋ ಚಾನ್ಸಸ್ ಇರುತ್ತೆ, ರೈಟ್? ಸೊ ಇಲ್ಲಿ ಸ್ವಲ್ಪ ಈ ಸೆಲ್ಲರ್ಸ್ ಇದಾರಲ್ವಾ, ಮಾರ್ಕೆಟ್ ಏನಾದರೂ ಓಕೆ, ಇದು ಬ್ರೇಕ್ ಆಗಿದೆ ಅಲ್ವಾ? ಸೊ ಈ ಲೆವೆಲ್ ಮೇಲೆ ಕ್ಲೋಸ್ ಆಯಿತು ಅಂತ ಹೇಳಿದರೆ ಒಂದು ಸ್ಪೈಕ್ ಬರುತ್ತೆ, spike. Okay, wait. So sometimes small small orders ಇರುತ್ತಲ್ವ, ಅದು ಸಹ ಮಾರ್ಕೆಟ್ನ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಸೊ ನಮಗೆ ಡೌನ್ಫಾಲ್ ಆಗಬೇಕು ಅಂತ ಹೇಳಿದರೆ ಸ್ಟ್ರಾಂಗ್ ಸೆಲ್ಲಿಂಗ್ ಸೈಡ್ ನೀವೇನಾದರೂ ನೋಡ್ತೀರಾ ಅಂತ ಹೇಳಿದರೆ ಈ ಲೆವೆಲ್ ಕೆಳಗಡೆನೆ, ಓಕೆನಾ, ಈ ಲೆವೆಲ್ ಕೆಳಗಡೆನೆ. ಸೊ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇರುವಾಗ ಸೊ ಟೂ ಸಿನಾರಿಯೋ ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ. ಒಂದು ಓಕೆ, ಜಸ್ಟ್ ಇಲ್ಲಿ ಬೈಯರ್ಸ್ ಇದ್ದಾರೆ. ಸೊ ಅಲ್ಲಿ ಸೆಕೆಂಡ್ ಕ್ಯಾಂಡಲಲ್ಲಿ ಡಿಪ್ ಬಂದು ಮಾರ್ಕೆಟ್ ಸೆಕೆಂಡ್ ಕ್ಯಾಂಡಲ್ಲಿ ಹೈ ಹೋಗ್ತಾ ಇದೆ, ಓಕೆನಾ. ಸೆಕೆಂಡ್ ಸಿನಾರಿಯೋ, ಸೊ ಅದು ಆಗಿಲ್ಲ ಅಂತ ಹೇಳಿದರೆ ಸೊ ಈ ಸಿನಾರಿಯೋ, ಸೊ ಇವೆರಡು ಸಿನಾರಿಯೋದಲ್ಲಿ ಮಾರ್ಕೆಟ್ ಹೋಗುತ್ತೆ. ಸೊ ಏನಾಗುತ್ತೆ ಗೊತ್ತಾ, ಇಲ್ಲಿಂದ ಮಾರ್ಕೆಟ್ ಬಂದು ಸೊ ಇಷ್ಟೇ ಇವತ್ತು, ರೈಟ್? ಇಲ್ಲ ಅಂತ ಹೇಳಿದರೆ ಇಲ್ಲಿಂದ ಹೋಗಿ ಮಾರ್ಕೆಟ್ ಇಷ್ಟೇ ಒಂದು ರೇಂಜಲ್ಲಿ ಟ್ರೇಡ್ ಆಗುತ್ತೆ. ಸಿ ಅಬ್ಸರ್ವ್ ಮಾಡಿ, ರೇಂಜ್ ಕ್ಲಿಯರ್ ಅಲ್ಲಿ ಓಕೆ, ರೇಂಜಲ್ಲಿ ಕ್ಲಿಯರ್ ಆಗಿ ಟ್ರೇಡ್ ಆಗುತ್ತಾ ಇಲ್ವಾ ಅಂತೇಳಿ ನೋಡಿ. ಈ ಕ್ಯಾಂಡಲ್ಲಿ ಕಂಪ್ಲೀಟ್ ಸೆಲ್ಲರ್ಸ್ ಬರ್ತಾ ಇದ್ದಾರೆ, ಕ್ಲಿಯರಾಗಿ ಅಬ್ಸರ್ವ್ ಮಾಡಿ, ಕಾರ್ಟ್ನ ಚೆಕ್ ಮಾಡಿ ನೋಡಿ ಆ್ಯಂಡ್ ಡೆಲ್ಟಾನ ಚೆಕ್ ಮಾಡಿ ನೋಡಿ. ಸೊ ನಾವು ಸ್ಟಾರ್ಟಿಂಗಲ್ಲಿ opening candle and second, third, fourth ಕ್ಯಾಂಡಲಲ್ಲಿ ನೀವು ಬೈಯಿಂಗ್ ಸೆಲ್ಲಿಂಗ್ನ ಕ್ಲಿಯರಾಗಿ ಅಬ್ಸರ್ವ್ ಮಾಡಬೇಕು. ಓಕೆ, ಬೈಯಿಂಗ್ ಸೆಲ್ಲಿಂಗ್ನ ಕ್ಲಿಯರಾಗಿ ಅಬ್ಸರ್ವ್ ಮಾಡಬೇಕು. ಸಪೋಸ್ ಹೇಳ್ತೀನಲ್ವಾ, ಕ್ಲಿಯರ್ ಮಾರ್ಕೆಟ್ ಕ್ಲಿಯರ್ ಈ ಲೆವೆಲ್ನ ಬ್ರೇಕ್ ಆಯಿತು ಅಂತ ಹೇಳಿದರೆ, ಬ್ರೇಕ್ ಅಂತ ಹೇಳಿದರೆ ಟಚ್ ಆಯಿತು ಅಂತ ಹೇಳಿದ್ರೆ ಕೂಡ ಮಾರ್ಕೆಟ್ ಕ್ಲಿಯರ್ ಮಾಡುತ್ತೆ ಈ ಲೆವೆಲ್ನ, ಡೇಸ್ ಹೈನ ಕ್ಲಿಯರ್ ಮಾಡುತ್ತೆ ಈ. ಓಕೆ, ಈ ಕ್ಯಾಂಡಲ್ ಮೇಲೆ ಓಕೆ ಕ್ಲಿಯರ್ ಆಗುತ್ತೆ ನೋಡಿ ಈಗ ಡೇಸ್ ಹೈ ಸಿಂಪಲ್ ಆಗಿ. ಸಿ 100% ಡೇಸ್ ಹೈ ಕ್ಲಿಯರ್ ಆಗಲೇಬೇಕು. ಸೊ ಇದು ಇದೆ ಅಲ್ವಾ, ಇದನ್ನು ನಾವೇನಂತ ಕರಿತೀವಿ, ಫಿಕ್ಸ್ಡ್ ಪ್ರಾಫಿಟ್ ಏರಿಯಾ ಅಂತಲೂ ಕರಿತೀವಿ. ಸೊ ಈ ಲೆವೆಲ್ ನಮಗೆ ಬ್ರೇಕ್ ಆಗಬೇಕು. ಓಕೆ, ಡೇಸ್ ಹೈ ಬ್ರೇಕ್ ಆಗಲೇಬೇಕು. ಅಬ್ಸರ್ವ್ ಮಾಡಿ, ಜಸ್ಟ್ ಸ್ಮಾಲ್ ಸ್ಮಾಲ್ ಲಾಜಿಕ್ ಇರುತ್ತೆ, ಆ ಲಾಜಿಕ್ನು ಕೂಡ ಅರ್ಥ ಮಾಡ್ಕೊಳ್ಳಿ, ಕ್ಲಿಯರಾಗಿ ನಿಮಗೆ ಮಾರ್ಕೆಟ್ ರೆಸ್ಪಾಂಡ್ ಮಾಡುತ್ತೆ. ಓಕೆ, Just two scenario. See, ಒಂದು ಸಿನಾರಿಯೋದಲ್ಲಿ ಮಾರ್ಕೆಟ್ ಈಗ ಆಲ್ರೆಡಿ ಆ ಬೈಯರ್ಸ್ ಲೆವೆಲ್ಸಿಂದ ಮಾರ್ಕೆಟ್ ಏನಾಗಿದೆ, ಬೌನ್ಸ್ ಆಗಿದೆ. ಆಲ್ಮೋಸ್ಟ್ ಎಷ್ಟು ಪಾಯಿಂಟ್ ಬೌನ್ಸ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಜಸ್ಟ್ ಒಂದು ಕ್ಯಾಂಡಲ್, ಓಪನಿಂಗ್ ಕ್ಯಾಂಡಲೇ ಬಿಗ್ ಮೂವ್ ಇರುತ್ತೆ. ಸೊ ನೀವು ಕ್ವಿಕ್ ಅನಾಲಿಸಿಸ್ ಮಾಡಿದರೆ ಇದೆಲ್ಲ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಾಂದರೆ ಸೊ ಇವನು ಏನೋ ಹೇಳ್ತಾನೆ ಅಂತೇಳಿ ನೀವು ತಲೆ ಕೆಡ್ಸ್ಕೊಂಡು ಕೈ ಬಿಡ್ತೀರಾ ಅಷ್ಟೇ. So almost 122 points. Okay, ಓಕೆನಾ? ಸೆಕೆಂಡ್ ಕ್ಯಾಂಡಲ್ ಯಾವ ಥರ ಬೈಯಿಂಗ್ ಲೆವೆಲಿಂದ ಬೌನ್ಸ್ ಆಯಿತು ಅಂತ ಹೇಳಿ. ಸಿ, ನೀವು ಕ್ಯಾಂಡಲ್ನ ಕ್ಲೋಸಿಂಗ್ನ ಚೆಕ್ ಮಾಡಿ ನೋಡಿ. ಓಕೆ, ಸಾರಿ, ನೋಡಿ ಇಲ್ಲಿ ಝೀರೋ ಲಿಕ್ವಿಡಿಟಿ ಝೋನ್ ಇದೆ ಅಲ್ವಾ, ಡೇ ಸೈ ಎಲ್ಲಿಗೆ ಆಗುತ್ತೆ ಅಂತ ಹೇಳಿ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಮಾರ್ಕೆಟ್ ಆಲ್ರೆಡಿ ಡೇ ಸೈನ್ನ ಬ್ರೇಕ್ ಮಾಡಿದೆ. ಸಿ, ಝೀರೋ ಲಿಕ್ವಿಡಿಟಿ ಝೋನ್ ನೋಡಿ, ಓಪನಿಂಗ್ ಕ್ಯಾಂಡಲ್ ಹೈ ಅಂತ ಹೇಳಿದರೆ ಇದು. ಸೊ ನೋಡಿ, ಮಾರ್ಕೆಟ್ ಡೇ ಸೈನ್ನ ಬ್ರೇಕ್ ಆಗಿದೆ, ರೈಟ್? ಕ್ಲಿಯರ್ ಅಲ್ವಾ? ಸಿ, ನೀವು ಡಿಮ್ಯಾಂಡ್ ಝೋನಿಂದ, ಸಾರಿ, ಇಲ್ಲಿ ಬೈಯರ್ಸ್ ಇದ್ದಾರಲ್ವಾ, ಈ ಬೈಯಿಂಗ್ ಲೆವೆಲಲ್ಲಿ ನೀವು ಎಂಟ್ರಿ ತೊಗೊಂಡ್ರು ಸಹ ನಿಮಗೆ ಒಂದು ಕ್ಯಾಂಡಲಲ್ಲಿ 120 ಪಾಯಿಂಟ್ ಸಿಗುತ್ತೆ. ಸಿ, ನೀವು ಕ್ವಿಕ್ಕಾಗಿ ಸ್ಕ್ಯಾಲ್ಪಿಂಗ್ನ ಯಾವ ಥರ ಮಾಡಬೇಕು. ನಮ್ಮದು ಸ್ಕ್ಯಾಲ್ಪಿಂಗ್ ಅಂತ ಹೇಳಿದ್ರೆ ಮಿನಿಮಮ್ 50 to 100 points. Okay, ಓಕೆನಾ? ನೆಕ್ಸ್ಟ್ ಇವಾಗ ಚೆಕ್ ಮಾಡೋಣ. ಇವಾಗ ನೋಡಿ, ಈ ಕ್ಯಾಂಡಲ್ ಸ್ಟ್ರಾಂಗ್ ಸೆಲ್ಲಿಂಗ್ ಇದೆ. ಈ ಕ್ಯಾಂಡಲಲ್ಲಿ ಯಾವ ಥರ ರಿಯಾಕ್ಟ್ ಆಗುತ್ತೆ ಅಥವಾ ಮಾರ್ಕೆಟ್ ಈ ಬೈಯಿಂಗ್ ಲೆವೆಲಿಂದ ಒನ್ ಮೋರ್ ಟೈಮ್ ನಿಮ್ಗೆ ಏನಾದರೂ ರೆಸ್ಪೆಕ್ಟ್ ಮಾಡುತ್ತಾ ನೋಡೋಣ. ಓಕೆ, ಸೊ ಅಟ್ಲೀಸ್ಟ್ ಯಾವುದಾದ್ರೂ ಮಾರ್ಕಿಂಗ್, ಓಕೆ, ಈ ಥರ ಮಾರ್ಕಿಂಗ್ ಲೆವೆಲ್ ಇತ್ತು ಅಂತ ಹೇಳಿದರೆ ಆ ಲೆವೆಲಲ್ಲಿ ನಿಮಗೆ at least 20 to 30 minutes market trade ಆಗಬೇಕು. ಸೊ ಅದು ವ್ಯಾಲಿಡ್ ಇರುತ್ತೆ, ಇಲ್ಲ ಅಂತ ಹೇಳಿದರೆ ವ್ಯಾಲಿಡ್ ಇರಲ್ಲ. ಓಕೆ, ನೋಡಿ, ಆ ಬೈಯಿಂಗ್ ಲೆವೆಲಿಂದನೇ market one more time bounce ಆಗ್ತಾ ಇದೆ. ಸೊ ಇವಾಗ ನಮಗೆ DSI ಯಾವುದು ಗೊತ್ತಾ? ಇದು. ಸೊ ಇಲ್ಲಿ ನಮಗೆ ಝೀರೋ ಲಿಕ್ವಿಡಿಟಿ ಇದೆ. ಫಸ್ಟ್ ಕ್ಯಾಂಡಲ್ ಹೈ ಅಂತ ಹೇಳಿದರೆ 110 order, last 110 order. Okay, so ಅದಕ್ಕಿಂತ ಒನ್ ಟಿಕ್ ಮೇಲೆ ಇರೋದು ಸೆಕೆಂಡ್ ಕ್ಯಾಂಡಲ್. ಓಕೆ, ಸೊ ನಾವು ಯಾವತ್ತು ಬೈಯರ್ಸ್ ಬಂದಾಗ ಆ ಝೋನಲ್ಲಿ ಬೈ ಮಾಡಬೇಕು, ಡೇ ಸೈನ್ನ ಟಾರ್ಗೆಟ್ ಥರ ತೊಗೊಳ್ಬೇಕು. ಸೊ ಸಪೋಸ್ ಆ ಬೈಯರ್ಸ್ ನಮಗೆ ಸೆಕೆಂಡ್ ಕ್ಯಾಂಡಲಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಬೈಯರ್ಸ್ ರೆಸ್ಪೆಕ್ಟ್ ಮಾಡಿಲ್ಲ ಅಂತ ಹೇಳಿದಾಗ ನೆಕ್ಸ್ಟ್ ಪ್ಲಾನ್ ಬಿ ಏನಿರುತ್ತೆ? So U shape. So because ಈ ಲೆವೆಲ್ ನಮಗೆ ವೆರಿ ವೆರಿ ಸ್ಟ್ರಾಂಗ್.
ನೋಡಿ, if suppose ಈ ಲೆವೆಲ್ ಏನಾದರೂ ಬ್ರೇಕ್ ಆಗಬೇಕು ಅಂತ ಹೇಳಿದರೆ ನಿಮಗೆ ಬಿಗ್ ಬಿಗ್ ಆರ್ಡರ್ ಬರುತ್ತೆ. 300, 400 ಅಥವಾ 200, 100 ಈ ಥರ ಕಂಟಿನ್ಯೂಸ್ ಆಗಿ ಕಾನ್ಸಿಕ್ಯೂಟಿವ್ ಬ್ಲಾಕಲ್ಲಿ ಬಿಗ್ ಬಿಗ್ ಸೆಲ್ಲಿಂಗ್ ಆರ್ಡರ್ ಬರುತ್ತೆ. ಓಕೆ, ನೋಡೋಣ ಈ ಟೈಮಲ್ಲಿ ಮಾರ್ಕೆಟ್ ಒನ್ ಮೋರ್ ಟೈಮ್ ಹೈನ ಬ್ರೇಕ್ ಮಾಡುತ್ತೋ ಇಲ್ವೋ ಅಂತ ಹೇಳಿ. Trading 54,000, 58,000, 53,500, 53,500 ಅಂತ ಹೇಳಿದ್ರೆ spot, very spot, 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 spot. Oh my god. ನೋಡಿ, ನಮಗೆ ಆ್ಯಸ್ ಪರ್ OA ಅಂತ ಕನ್ಸಿಡರ್ ಮಾಡಿದರೆ, ಮಂತ್ಲಿ ಎಕ್ಸ್ಪೈರಿ OA ಅಂತ ಕನ್ಸಿಡರ್ ಮಾಡಿದ್ರೆ 44,000 to 40, sorry, 54,000 to 53,500 ನಮಗೆ ಒಂದು ರೇಂಜ್ ಇದೆ. ಸೊ ನಾವು ಫ್ಯೂಚರಲ್ಲಿ ಕನ್ಸಿಡರ್ ಮಾಡಿದರೂ ಸಹ ಈ ರೇಂಜ್ ಇದೆ. ಆಲ್ಮೋಸ್ಟ್ ನಮ್ಮ ರೇಂಜ್, ಓಕೆನಾ? ಸೊ ಮಾರ್ಕೆಟ್ ಏನಾಗುತ್ತೆ ಗೊತ್ತಾ, ಒನ್ ಮೋರ್ ಟೈಮ್ ಹೈನ ಬ್ರೇಕ್ ಮಾಡ್ಕೊಂಡು ಬಂತು ಅಂತ ಹೇಳಿದ್ರೆ ಸ್ವಲ್ಪ ಸೆಲ್ಲಿಂಗ್ ಕೈ ನಮಗೆ ಹಿಂಟ್ ಸಿಗುತ್ತೆ. ಹಿಂಟ್ ಅಂತ ಹೇಳಿದ್ರೆ ಒಂದು ಸೆಲ್ಲಿಂಗ್ ಕ್ವಿಕ್ ಸ್ಕ್ಯಾಲ್ಪಿಂಗ್ ಸಿಗ್ಬೋದು. ಓಕೆ, ಸೊ ಇಲ್ಲ ಅಂತ ಹೇಳಿದರೆ ಈ ಟೂ ಸಿನಾರಿಯೋ ನೋಡಿ, ಇಲ್ಲಿ ಬೈಯರ್ಸ್ ಇದ್ದಾರಲ್ವಾ, ಈ ಬೈಯಿಂಗ್ ಝೋನಿಂದ ಮಾರ್ಕೆಟ್ ಬೌನ್ಸ್ ಆಗ್ತಾ ಇದೆ, ರೈಟ್?
ಓಕೆ ಸಾರಿ, ಈ ಬೈಯಿಂಗ್ ಝೋನಿಂದ ಮಾರ್ಕೆಟ್ ಬೌನ್ಸ್ ಆಗ್ತಾ ಇದೆ, small bounce. Okay, first target ನೀವು ಡೇಸ್ ಐನ ತಗೊಳ್ಳಿ, ಅಥವಾ ಫಸ್ಟ್ ಕ್ಯಾಂಡಲ್ ನಾವು ಕನ್ಸಿಡರ್ ಮಾಡಿದ್ರು ಸೆಕೆಂಡ್ ಕ್ಯಾಂಡಲಲ್ಲಿ ಡೇಸ್ I ಸಿಕ್ಕಿದೆ. ಒನ್ ಮೋರ್ ಟೈಮ್ ಯಾರಾದರೂ ಈ ಕ್ಯಾಂಡಲಲ್ಲಿ ಎಂಟ್ರಿ ಆಗಿದ್ರೆ ಫಸ್ಟ್ ಟಾರ್ಗೆಟ್ ಇದು, ಈ ಬ್ಲೂ ಲೈನ್ ಇದೆ ಅಲ್ವಾ, ಓಕೆ, 53,890, ಇದನ್ನು ಟಾರ್ಗೆಟ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. Okay, plan A work ಆಗ್ತಾ ಇದೆ, ಪ್ಲಾನ್ ಎನ ಎಕ್ಸಿಕ್ಯೂಟ್ ಮಾಡಬೇಕಷ್ಟೇ. ಓಕೆ, ಸಿ ಸಪೋಸ್ ಡೇಸ್ ಐನ ಬ್ರೇಕ್ ಆದರೆ ಮಾರ್ಕೆಟ್ 40, ಓಕೆ, ಈ ನಂಬರ್ನ ರೀಚ್ ಆಗುತ್ತೆ, 54,000 ರೌಂಡ್ ನಂಬರ್ನ ರೀಚ್ ಆಗುತ್ತೆ ಮಾರ್ಕೆಟ್. ಜಸ್ಟ್ ಲಾಜಿಕ್ ಅಷ್ಟೇ ಇದು, ನೋ ಮ್ಯಾಜಿಕ್. ಈ ರೌಂಡ್ ನಂಬರ್ನ ಮಾರ್ಕೆಟ್ ರೀಚ್ ಆಗುತ್ತೆ. ಓಕೆ, ಸೊ ನೋಡಿ ಡೇಸ್ ಐನ ಒನ್ ಟಿಕ್ಕಲ್ಲಿ ಟಚ್ ಮಾಡಿದೆ, ಓಕೆ ಬ್ರೇಕ್ ಆಯಿತು. ಓಕೆನಾ, ಪ್ಲಾನ್ ಏನೇ ವರ್ಕೌಟ್ ಆಯ್ತು ಇವತ್ತು ನೋಡಿ. ಪ್ಯಾಸಿವ್ ಸೆಲ್ಲರ್ಸ್ ಯಾವ ಥರ ಬರ್ತಾರೆ, ಬ್ರೇಕ್ಔಟ್ ಟ್ರೇಡರ್ಸ್ ಎಂಟ್ರಿ ಕೊಡ್ತಾರೆ ಈ ಲೆವೆಲ್ಸಲ್ಲಿ, ಜಸ್ಟ್ ಕ್ಯಾಂಡಲ್ ನೋಡ್ಕೊಂಡು ಟ್ರೇಡ್ ಮಾಡೋರು. ಸೊ ಅವ್ರು ಟ್ರ್ಯಾಪ್ ಆಗ್ತಾರೆ ಅಷ್ಟೇ ಹೈನಲ್ಲಿ. ಓಕೆನಾ, ಸೊ ನೋಡಿ ಓಪನಿಂಗ್ ಕ್ಯಾಂಡಲ್ ಅಥವಾ ನೆಕ್ಸ್ಟ್ ಕ್ಯಾಂಡಲಲ್ಲೇ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಸೈಡಲ್ಲಿ ಪ್ಲಾನ್ನ ಮಾಡಬೇಕು, ಕಾಲ್ ಸೈಡ್ ಅಥವಾ P side. Okay, see 54,000 high volume ಇರೋದ್ರಿಂದ ಮಾರ್ಕೆಟ್ ಒನ್ ಟೈಮ್ ರೀವಿಸಿಟ್ ಮಾಡಿ ಬರುತ್ತೆ. I think ಸ್ಪಾಟಲ್ಲಾದರೂ ಮಾಡ್ಬೋದು ಅಥವಾ ಫ್ಯೂಚರಲ್ಲಾದರೂ ಮಾಡ್ಬೋದು. ಫ್ಯೂಚರಲ್ಲಿ ಓಕೆ, ಎಸ್ಟರ್ಡೇ ಸ್ಪಾಟಲ್ಲಿ ಮಾಡಿದೆ. ಒನ್ ಮೋರ್ ಟೈಮ್ ಮಾರ್ಕೆಟ್ ಈ ಲೆವೆಲ್ನ ಬೀಟ್ ಮಾಡಿ ಬರುತ್ತೆ ಅಂದ್ಕೊಳ್ತೀನಿ. 54,000, 54,050, 50, because 54,000 round number ಆಗಿರೋದ್ರಿಂದ ಮಾರ್ಕೆಟ್ ಆ ಲೆವೆಲಿಂದ ಕೆಳಗಡೆನೆ ಪುಷ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಓಕೆ, ಸೊ ಟ್ರೇಡಿಂಗ್ ಅನಾಲಿಸಿಸ್ ಅಂತ ಹೇಳಿದರೆ ಒಂದು ಡೈರೆಕ್ಷನ್ ಐಡೆಂಟಿಫೈ ಮಾಡಿ ಆ ಡೈರೆಕ್ಷನಲ್ಲಿ ವೇರ್ ಯಾವ ಥರ ಮಾರ್ಕೆಟ್ ಬಂತು ಅಂತ ಹೇಳಿದ್ರೆ ಎಂಟರ್ ಆಗಬೇಕು. ಸೊ ನಮ್ಮ ಪ್ಲಾನ್ ಜಸ್ಟ್ ಎ ಮತ್ತು ಬಿ ಪ್ಲಾನ್ನ ನಾನು ನಿಮ್ಗೆ ಹೇಳಿದ್ದೆ. ಸೊ ನೆಕ್ಸ್ಟ್ ಇವಾಗ ಎ ಪ್ಲಾನ್ ವರ್ಕೌಟ್ ಆದಮೇಲೆ ಬಿ ಪ್ಲಾನ್ ವರ್ಕೌಟ್ ಆಗುತ್ತೆ. ಬಿನ ಸ್ಕಿಪ್ ಮಾಡಬೇಕಾಗುತ್ತೆ, ಸಿ ಪ್ಲಾನ್ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಬೇಕಾಗುತ್ತೆ. ಸಿ ಪ್ಲಾನ್ ಯಾವುದಂತ ಹೇಳ್ತೀನಿ ನೋಡಿ. ಓಕೆ, ಸಿ ನಮಗೆ ಈ ಲೆವೆಲ್ಸಲ್ಲಿ ಬೈಯರ್ಸ್ ಇದ್ದಾರೆ. ಸೊ ಮಾರ್ಕೆಟ್ ಈ ಲೆವೆಲ್ಸಿಂದ ಬೌನ್ಸ್ ಆಗಬೇಕು. ಬೌನ್ಸ್ ಆಯಿತು ಅಂತ ಹೇಳಿದರೆ ಟಾರ್ಗೆಟ್ ಡೇಸ್ ಹೈ ಅಲ್ವಾ, days high, right? A plan execute ಆಯಿತಾ 100%. ಓಕೆ, ಬಿ ಪ್ಲಾನ್ ಸಪೋಸ್ ಈ ಲೆವೆಲ್ ನಮಗೇನಾದ್ರು ಈ ಲೆವೆಲಲ್ಲಿ ಸೆಕೆಂಡ್ ಕ್ಯಾಂಡಲ್ಲಿ ನಮಗೆ ಸ್ಟ್ರಾಂಗ್ ಸೆಲ್ಲಿಂಗ್ ಬಂದು ಈ ಡಿಮ್ಯಾಂಡ್ ಝೋನ್ ಅಥವಾ ಬೈಯಿಂಗ್ ಸ್ಟ್ರಾಂಗ್ ಬೈಯಿಂಗ್ ಇದೆ ಅಲ್ವಾ, ಈ ಲೆವೆಲ್ ನಮಗೆ ಡಿಪೆಂಡ್ ಮಾಡ್ಕೊಂಡಿಲ್ಲ ಅಂದರೆ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗ್ತಾ ಇತ್ತು. ಐದರ್ ಅದು ಸಹ ಕಾಲ್ ಸೈಡ್, ರೈಟ್?
ಸೊ ಇಲ್ಲಿ ಕಾಲ್ ಸೈಡ್, ಇಲ್ಲಿ ಕಾಲ್ ಸೈಡ್. ಓಕೆ, ಸೊ ನಮಗೆ ಎ ಪ್ಲಾನ್ ವರ್ಕೌಟ್ ಆದಮೇಲೆ ಬಿ ಪ್ಲಾನ್ನ ಸ್ಕಿಪ್ ಮಾಡಬೇಕು ಆ್ಯಂಡ್ ಸಿ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಸಿ ಪ್ಲಾನ್ ಏನಂತ ಹೇಳ್ತೀನಿ ನೋಡಿ. ಸಿ ಪ್ಲಾನ್ ಒಂದು ನಿಮಿಷ. ಓಕೆ, ಸೊ ಮಾರ್ಕೆಟ್ ಏನಾಗಿದೆ, ಆಲ್ ಟೈಮ್ ಹೈ ಹತ್ರ ಇದೆ. ಸೊ ಹೈನಲ್ಲಿ ಮಾರ್ಕೆಟ್ನ ರಿಜೆಕ್ಷನ್ನ ನೋಡೋಣ. ಓಕೆ, ಮಾರ್ಕೆಟ್ ರಿಜೆಕ್ಷನ್ ಯಾವ ಥರ ಆಗುತ್ತೆ ಚೆಕ್ ಮಾಡೋಣ. ರಿಜೆಕ್ಷನ್ ಎಲ್ಲಾದರೂ ಆಯಿತು ಅಂತ ಹೇಳಿದರೆ ಡೌನ್ ಸೈಡ್ ಹೋಗೋಣ, ಪಿ ಸೈಡ್ ಇವಾಗ ಪ್ಲಾನ್ ಮಾಡೋಣ. ಓಕೆ, ನೋಡಿ ಆಲ್ಮೋಸ್ಟ್ 300 ಪಾಯಿಂಟ್ಸ್ ಇದೆ ಹೈ. ಓಕೆ, ಸೊ ನೀವೇನಾದರೂ ಡಿಮ್ಯಾಂಡ್ ಝೋನಿಂದ ಯಾರಾದರೂ ಬೈ ಮಾಡಿದರೆ ನಿಮ್ಗೆ ಎಷ್ಟು ಸಿಗುತ್ತೆ ಪಾಯಿಂಟ್ ಚೆಕ್ ಮಾಡೋಣ. ಸೊ ಬೈ ಈ ಲೆವೆಲಲ್ಲೇ ಬೈ, ಈ ಲೆವೆಲಲ್ಲಿ ಸೆಲ್ಲಲ್ಲ. ಕೋರ್ಸಲ್ಲಿ ನಿಮಗೆ ಕ್ಲಿಯರಾಗಿ ಯಾವ ಲೆವೆಲಿಗೆ ಬೈ ಮಾಡಬೇಕಂತ ಹೇಳ್ತೀನಿ, ಬಟ್ ಇಲ್ಲಿ ಬ್ರೀಫಾಗಿ ಯಾವ ಲೆವೆಲ್ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ರೈಟ್? ಸಿಂಪಲ್ ಲಾಜಿಕ್, ಹೈನ ಕನ್ಸಿಡರ್ ಮಾಡಿದರೆ ಎಷ್ಟು 167 ಪಾಯಿಂಟ್ಸ್. If suppose ಬೇಡ ಅಂತ ಹೇಳಿ ಸ್ಕ್ಯಾಲ್ಪಿಂಗ್ ಮಾಡಿದ್ರು 10-20 ಪಾಯಿಂಟ್ಸ್ ನಿಮಗೆ ಸಿಂಪಲ್ ಆಗಿ. ಸೊ ಸಮ್ ಪೀಪಲ್ಸ್ ಹಾಕ್ತಾ ಇರ್ತಾರಲ್ವ 10-20 ಪಾಯಿಂಟ್ಸ್ ಕ್ವಿಕ್, ಜಸ್ಟ್ ಒಂದು ಕ್ಯಾಂಡಲ್ನಲ್ಲಿ ಒಂದು ನಿಮಿಷದ ಹೈ ಮೂವ್ಮೆಂಟ್ ಫ್ಲಕ್ಚುಯೇಷನಲ್ಲಿ ನಿಮಗೆ 10-20 ಪಾಯಿಂಟ್ ಸಿಗುತ್ತೆ ಬ್ಯಾಂಕ್ ನಿಫ್ಟಿನಲ್ಲಿ. ಓಕೆ, ಸೊ ನಾವು ಇಲ್ಲಿ ರಿಜೆಕ್ಷನ್ನ ಅಬ್ಸರ್ವ್ ಮಾಡೋಣ. ರಿಜೆಕ್ಷನ್ ಅಂತ ಹೇಳಿದರೆ ಸೊ ಸಪೋಸ್ ಮಾರ್ಕೆಟ್ ಹೋಗಲಿ ಒಂದು ಎನ್ ಶೇಪ್ ಕ್ರಿಯೇಟ್ ಮಾಡಿಕೊಂಡು ಹೈನ ಕ್ರಿಯೇಟ್ ಮಾಡ್ಕೊಂಡು ಬಂತು ಅಂತ ಹೇಳಿದರೆ ಗುಡ್ ರಿಜೆಕ್ಷನ್ ಸಿಗುತ್ತೆ. ಸೊ ಸಪೋಸ್ ಇದನ್ನು ನೀವು ಕನ್ಸಿಡರ್ ಮಾಡಿದರೂ ಸಹ ಇಲ್ಲಿ ನೋಡೋಣ ಯಾವ ಥರ ರಿಜೆಕ್ಷನ್ ಆಗುತ್ತೆ. ಸೊ ಇಷ್ಟೇ ಮಾರ್ಕೆಟ್ ಪ್ಲಾನ್ ಎ ಕಂಪ್ಲೀಟ್ ಆಯಿತು. ಪ್ಲಾನ್ ಬಿನ ಸ್ಕಿಪ್ ಮಾಡಿ ಪ್ಲಾನ್ ಸಿ ಅಂತ ಹೇಳಿದರೆ ರಿಜೆಕ್ಷನ್ ಅಂತ ಹೇಳಿದರೆ ಮೇಲೆ ಯಾವ ಥರ ಮಾರ್ಕೆಟಲ್ಲಿ ಸೊ ಬೈಯರ್ಸ್ನ ಟ್ರ್ಯಾಪ್ ಮಾಡ್ತಾರೆ. ಓಕೆ, ಸೊ ಈ ಬೈಯರ್ಸ್ನ ಟ್ರ್ಯಾಪ್ ಮಾಡ್ತಾರಾ ಅಥವಾ ಇಲ್ಲಿ ಬರೋ ಬೈಯರ್ಸ್ನ ಟ್ರ್ಯಾಪ್ ಮಾಡ್ತಾರಾ ಚೆಕ್ ಮಾಡಿ. ಸೊ ಇದನ್ನು ಐಡೆಂಟಿಫೈ ಮಾಡಿದ್ರೆ ಸಿಂಪಲ್ ಆಗಿ ನೀವು ಆರ್ಡರ್ ಫ್ಲೋ ಇತ್ತು ಇದನ್ನ ಐಡೆಂಟಿಫೈ ಮಾಡಿದ್ರೆ ಸಿಂಪಲ್ ಆಗಿ ನೀವು ಟ್ರೇಡ್ನ ಮಾಡ್ತೀರಾ. ಸೊ ನೋ ಇನ್ ಎಲ್ಲಿ ಯಾರ ಡಿಪೆಂಡೆನ್ಸಿ ಇಲ್ಲದೇನೆ, ಓಕೆನಾ? ಸೊ ಮಾರ್ಕೆಟ್ ಹಾಕಿರೋ ಲೆವೆಲ್ಗೆ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ರೆಸ್ಪೆಕ್ಟ್ ಮಾಡಬೇಕು, ರೈಟ್? ಸೊ ಏನಕ್ಕೆ ಇಲ್ಲಿ ನೀವು ಚೆಕ್ ಮಾಡಿ ಅಂತ ಹೇಳ್ತಿರೋದಂದರೆ ಹೈ, ದಿನದ ಹೈ, ಇವತ್ತಿನ ದಿನದ ಹೈ, ನಾವು ಕನ್ನಡ ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಇವತ್ತಿನ ದಿನದ ಹೈ. ಓಕೆ, ಸೊ ಇದು ರೆಸ್ಪೆಕ್ಟ್ ಮಾಡುತ್ತಾ ಇಲ್ಲ ನೋಡಿ. ನೋಡಿ ನಿಮಗೆ ಸ್ಟ್ರಾಂಗ್ ಸೆಲ್ಲಿಂಗ್ ತೋರಿಸುತ್ತೆ, ಬಟ್ ಫಸ್ಟ್ ಟೈಮ್ ಮಾರ್ಕೆಟ್ ಯಾವತ್ತಾದರೂ ಈ ಥರ ಬಂದಾಗ ನಿಮಗೆ ಸ್ಟ್ರಾಂಗ್ ಸೆಲ್ಲಿಂಗ್ ತೋರಿಸುತ್ತೆ ಈ ಲೆವೆಲ್ಸಲ್ಲಿ ಅಥವಾ ಈ ಲೆವೆಲ್ಸಲ್ಲಿ. ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ನಿಮ್ಮನ್ನ ಈ ಫಸ್ಟ್ ಟೈಮ್ ಈ ಥರ ಪುಲ್ ಬ್ಯಾಕ್ ಬರುತ್ತಲ್ವ, ಇಲ್ಲಿ ಟ್ರ್ಯಾಪ್ ಮಾಡೋ ಚಾನ್ಸಸ್ 100% ಇರುತ್ತೆ. ಸೊ ಅದಕ್ಕೆ ಇಲ್ಲಿ ಬೈಯಿಂಗ್ ಇದೆ, ಓಕೆನಾ? ಸೆಕೆಂಡ್ ಟೈಮ್ ಬಂದಾಗ ನಿಮಗೆ 50% ನಿಮ್ಮ ಡೈರೆಕ್ಷನ್ ಇರುತ್ತೆ. ಥರ್ಡ್ ಟೈಮ್ ಬಂದಾಗ 100% ಮಾರ್ಕೆಟ್ ಬೀಳುತ್ತೆ, ಓಕೆನಾ? ಸೊ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಸೊ ಇವತ್ತು ವೈಟ್ CPR ಇರೋದ್ರಿಂದ ಮಾರ್ಕೆಟಲ್ಲಿ ಎಷ್ಟೇ ಮೇಲಕ್ಕೆ ಹೋದರೂ ಇಷ್ಟೇ.